20 ವರ್ಷಗಳ ಹಿಂದಿನ ಶನಿವಾರ ಮಾರ್ನಿಂಗ್ ಕ್ಲಾಸ್ ಹಾಫ್ ಡೇ, 8ರಿಂದ 12, ಆಮೇಲೆ ಹಾಲಿಡೇ. 6ಕ್ಕೆ ಏಳಬೇಕು, ಒಲೆಗೆ ಉರಿ ಹಾಕಬೇಕು. ರೆಡಿಯಾಗಿ ಕೈ ಮುಗಿದರೆ ತಿಂಡಿಗೆ ಕಾಫಿ ಬನ್ನು. ಸ್ಕೂಲ್ ಬ್ಯಾಗ್ ಭಾರ ಕಮ್ಮಿ, 3 ಬುಕ್ಕು ಒಂದು ಪೆನ್ನು. ಕುಕ್ಕಿ ಸೆಣೆದು ನೀಲಿಯಲ್ಲಿ ಹೆಜ್ಜಿ ಹಿಂಡಿದ ಬಿಳಿ ಸಮವಸ್ತ್ರ. 8ನೇ ಕ್ಲಾಸಲ್ಲಿ ಹೊಲಿಸಿದ್ದು 2 ಇಂಚು ತುಂಡಾಗಿದೆ. ಹೊಲಿಗೆ ತೆಗೆಸಿ ಇಸ್ತ್ರಿ ಮಾಡಿಸಿದರೂ ಅಲ್ಲಲ್ಲಿ ಸವೆದೋಗಿದೆ. ಚುಮು ಚುಮು ಚಳಿಯಲ್ಲಿ ಸೈಕಲ್ ಏರಿ ಹೊರಟರೆ ಎಳೆ ಸೂರ್ಯನು ಹಿಂಬಾಲಿಸುವನು, ಜಡವೆಲ್ಲ ಕಣ್ಮರೆ. ಶಾಲೆ ಬಂತು, ಅಬ್ಬಾ ನೋಡಲೆಷ್ಟು ಚಂದ, ತಿಳಿ ಮಂಜಲ್ಲಿ ಎಳೆ ಬಿಸಿಲಲ್ಲಿ ಮಿಂದ ಹಳೆ ಕಟ್ಟಡದ ಅಂದ. ನಾಡಗೀತೆ ರಾಷ್ಟ್ರಗೀತೆಯೊಂದಿಗೆ ಅಸೆಂಬ್ಲಿ ಮುಗಿಸಿ PT ಮಾಸ್ತರರ ಹಿಂದೆ ಉದ್ದುದ್ದ ಬಾಲ. ಢಂ ಢಂ ಡ್ರಮ್ಮಿನ ಸದ್ದು, ಏಕ್ ದೋ ನೆಲವನ್ನು ಒದ್ದು, ಎದ್ದು ಕೂತು ಬಗ್ಗಿ ಮಲಗಿ PT ಮುಗಿಸಿದರೆ ಉಸ್ಸಪ್ಪ ನಿರಾಳ. ಕ್ಲಾಸು ಪಾಠ ಅಷ್ಟಕ್ಕಷ್ಟೆ, ಗುರುಗಳಿಗೆ ಹಾಫ್ ಡೇ ಮುಗಿಸುವ ತವಕ. ಪಬ್ಲಿಕ್ ಎಕ್ಸಾಮ್ ಓದ್ಕೊಳ್ರೋ, ರಿವಿಷನ್, ಹರಟೆ, ಗ್ರೂಪ್ ಸ್ಟಡಿ. ಕೊನೆಯ ಬೆಲ್ಲಿನ ಸದ್ದಿನೊಂದಿಗೆ ಎಲ್ಲರೂ ಹೊರಹೋಗಲು ರೆಡಿ. ಶಾಲೆಯ ಕಾಂಪೌಂಡ್ ಹೊರಗೆ ತಳ್ಳೋ ಗಾಡಿಗಳ ಸಾಲು ಸಂತೆ. ಮನೆಯಲ್ಲಿ ಕಾಡಿ ದೇವರ ತಟ್ಟೆ ಕಾಸಿನಲ್ಲಿ ಕದ್ದು ಒಂದು ವಾರದಲ್ಲಿ ಕೂಡಿಸಿಟ್ಟ 5 ರೂಪಾಯಿ ಪಾಕೆಟ್ ಮನಿ. ಚುರುಮುರಿ, ಸೀಬೆಕಾಯಿ, ಮೇವಾಡ್ ಐಸ್ ಕ್ರೀಮ್ ತಿಂದು ಉಳಿದಿದ್ದು ಬರೀ ಎಂಟಾಣಿ. ಕೊನೆಗೊಂದು cricket match, A section versus B section, Kannada medium versus English medium. Betting ಪಂದ್ಯ ಗೆಲ್ಲಲೇಬೇಕು ಶಾಲೆಯಲ್ಲಿ ಮುಂದಿನ ವಾರ ತಲೆ ಎತ್ತಿ ಓಡಾಡಲು. 10 ರೂಪಾಯಿ ಹಾಕಿದವ ಮಧ್ಯಮ, 5 ಹಾಕಿದವ ಕೆಳಮಧ್ಯಮ, ಏನೂ ಹಾಕದವ ಬಡವ. ಶ್ರೀಮಂತರು ಯಾರೂ ಇಲ್ಲ ಆಟಾಡಲು. ದುಡ್ಡು, ಕಾಸು, ಜಾತಿ, ಬಣ್ಣ ಯಾವುದರ ಅರಿವಿರಲಿಲ್ಲ, ಇರಲಿಲ್ಲ ಪ್ರತಿಷ್ಠೆ. ಒಂದಾಗಿ ಗೆದ್ದು ಒಂದಾಗಿ ಸೋತು ಬಾಳ್ಮೆಯನ್ನು ಕಲಿತು ಮುಗಿಯುತ್ತಿತ್ತು ಶನಿವಾರದ ಹಾಫ್ ಡೇ.